ಒಂದು ರಾಜ್ಯ ಸರ್ಕಾರದ ಒಬ್ಬ ಮುಖ್ಯಮಂತ್ರಿಗೆ ನಾನೇ ಮುಖ್ಯಮಂತ್ರಿ ಇರ್ತೀನಿ ನಾನೇ ಮುಖ್ಯಮಂತ್ರಿ ಇರ್ತೀನಿ ನಾನೇ ಮುಖ್ಯಮಂತ್ರಿ ಅಂತೀರ ಹಲವಾರು ಬಾರಿ ಹೇಳೋದಿದ್ದೇನೆಲ್ಲ ಇದೇ ಅಸ್ಥಿರದ ಮೊದಲನೇ ಲಕ್ಷಣ ಅಸ್ಥಿರತೆಯ ಮೊದಲನೇ ಲಕ್ಷಣ ಇದು ಯಾಕೆ ಹೇಳ್ಬೇಕು ಅವರು ನಾನೇ ಇರ್ತೀನಿ ಅಂತ ಅಂದ್ರೆ ಅವ್ರಿಗೆ ವಿಶ್ವಾಸ ಇಲ್ಲನಾ ಬದುಕಿದ್ದೀನಿ ಅಂತ ತೋರಿಸ ನಾ ಬದುಕಿದ್ದೀನಿ ಬದುಕಿದ್ದೀನಿ ಅಂತ ಹೇಳೋದಲ್ಲ ನಾ ಸತ್ತಿಲ್ಲ ನಾ ಸತ್ತಿಲ್ಲ ಅಂತ ಹೇಳೋದಲ್ಲ ಬೈ ಹಿಸ್ ಆಕ್ಟಿವಿಟಿ ಪೀಪಲ್ ಶುಡ್ ನೋ ದಟ್ ಈಸ್ ವೆರಿ ಈಸ್ ಆಕ್ಟಿವ್ ಏನಾ ಸತ್ತಿಲ್ರಿ ಸತ್ತಿಲ್ರಿ ಅಂತ ಹೇಳ್ಬೇಕ ದಿಸ್ ಈಸ್ ಮೋಸ್ಟ್ ಅನ್ಫಾರ್ಚುನೇಟ್ ಸರ್ಕಾರದ ಎಲ್ಲಾ ಗೊಂದಲಗಳಿಗೆ ಇವರ ಅಸ್ಥಿರತೆ ಕಾರಣ ಆಗಿದೆ ಕ್ರಾಂತಿ ಸ್ವಲ್ಪ ಆ ಕಡೆ ಈ ಕಡೆ ಆಗ್ಬೋದು ನನ್ಗೆ ಗೊತ್ತಿಲ್ಲ ಅದು ಆದ್ರೆ ಕ್ರಾಂತಿ ಬಗ್ಗೆ ನಾವು ಹೇಳಿ ಕಾಂಗ್ರೆಸ್ ಹೇಳ್ಯಾರ ಕ್ರಾಂತಿ ಬಗ್ಗೆ ಏನು ಹೇಳಿದವರು ಅವರು ಹೇಳ್ಯಾರ ಮೋಸ್ಟ್ಲಿ ಅದನ್ನು ತಪ್ಪಿಸ್ಲಿಕ್ಕೆ ಈಗ ಜಾತಿ ಗಣ ಸಮೀಕ್ಷೆ ಕಾಂಟ್ರವರ್ಸಿನೂ ತಂದದ್ದು ಅದೇ ಕಾರಣಕ್ಕೆ ಮತ್ತು ಸುಮ್ನ ವಿರೋಧ ಪಕ್ಷಗಳ ಮೇಲೆ ಆರೋಪ ಮಾಡೋದು ನಾನು ಸ್ಪಷ್ಟ ಹೇಳಿದೇನೆ ಜಾತಿಯ ಗಣತಿಯ ಬಗ್ಗೆ ನಮ್ಮ ನಿಲುವು ಏನು ಜಾತಿ ಜನಗಣತಿ ಕೇಂದ್ರ ಸರ್ಕಾರ ಮಾಡ್ತಾ ಇದೆ ವಿ ಆರ್ ನಾಟ್ ಅಪೋಸ್ಟ್ ಟು ದ್ಯಾಟ್ ನೀವೇನು ಮಾಡಿದ್ದೀರಿ ಕ್ರಿಶ್ಚಿಯನ್ ಏನದು ಕುರುಬ ಕ್ರಿಶ್ಚಿಯನ್ ಲಿಂಗಾಯತ ಕ್ರಿಶ್ಚಿಯನ್ ಬ್ರಾಹ್ಮಣ ಮುಸಲ್ಮಾನ್ ಮುಜಾವರ್ ಮುಸ್ಲಿಂ ಬ್ರಾಹ್ಮಣ ಅಂತ ಎಲ್ಲಿ ತಂದಾರಪ್ಪ ಇದ ಆಮೇಲಿಂದ ನೀವು ಯಾವ್ದಾದ್ರು ಸಾಮಾಜಿಕ ಸಂಘಟನೆಯ ಸದಸ್ಯರಾಗಿದ್ದೀರಾ ಅಂದ್ರೆ ಯಾವನ್ರೀ ಆರ್ ಎಸ್ ಎಸ್ ಅಂತ ಹೇಳಿದ್ರೆ ಹೋಗಿ ಹಿಡ್ಕೊಂಡು ಹೋಗ ಅವ್ರ ಯಾವನ್ರೀ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಅಂತಂದ್ರೆ ಅವನ ಮೇಲೆ ಕಣ್ಣು ಇಡವ್ರವ್ರು ಆಮೇಲಿಂದ ಇನ್ಕಮ್ ಟ್ಯಾಕ್ಸ್ ಎಷ್ಟು ಕಟ್ಟಿರಿ ಇನ್ಕಮ್ ಎಷ್ಟೈತಿ ಅದ್ರೋಗಿರುವುದೇ ಸಾಮಾಜಿಕ ಸಮೀಕ್ಷೆ ಅಂತ ನೀವು ಕ್ವಶನ್ ನೋಡ್ರಿ ಆ ಕ್ವಶನ್ಗ ನಮ್ ಇರೋದ ಜಾತಿ ನಮ್ಮ ದೇಶದೊಳಗೆ ರೆಕಗ್ನೈಸ್ ಧರ್ಮ ಅವ ಆ ಧರ್ಮದಾಗ ಜಾತಿ ಉಪಜಾತಿ ಏನ್ ಬೇಕಾದ್ ಬರ್ಸ್ರಿ ನೀವು ಆರ್ಥಿಕ ಇಲ್ಲ ಅದ್ರೋಗ ಶೈಕ್ಷಣಿಕ ಅದ ಅಂತ ಏನದ ಇದು ಕೊಟ್ಟಾರಲ್ಲ ನಂದು ತಮ್ಮೆಲ್ಲರಿಗೂ ವಿನಂತಿ ಏನಂದ್ರೆ ಸಾಹೇಬ್ರೆ ನೀವು ಅದನ್ನು ನೋಡಿರಿ ಅದು ಹೆಡ್ ಅಲ್ಲ ದಯ್ಮಾಡಿ ನೀವು ಅದನ್ನ ನೋಡ್ರಿ ನೋಡಿ ಆಮೇಲೆ ನೀವು ನನಗೆ ಮತ್ತೊಮ್ಮೆ ನಾ ಯಾಕಂದ್ರೆ ನಾಳಿದ್ದು ಸಂಘದ ಕಾರ್ಯಕ್ರ ಆ್ಯಕ್ಚುಲಿ ನಾಳೆ ಒಂದು ದಿವಸ ವರ್ಕಿಂಗ್ ಡೇ ಅದ ನಾ ಸ್ಟಿಲ್ ಐ ಐಲ್ ಬಿ ಹಿಯರ್ ಅಪ್ ಟು ಡೇ ಆಫ್ಟರ್ ಟುಮಾರೋ ಫಾರ್ ದ ರೀಸನ್ ನಾಡಿದ ಸಂಘದ್ದು ನಮ್ಮ ನೂರು ವರ್ಷದ ಕಾರ್ಯಕ್ರಮ ದೊಡ್ಡದು ಅನ್ನೋ ಕಾರಣಕ್ಕೆ ನಾನು ಒಂದು ದಿವ್ಸಕ್ಕೆ ನಾನು ಗಲ್ಲಿಗೆ ಹೋಗಿ ಬರಕ್ಕೆ ಆಗ್ತಾಯಿಲ್ಲ ನಾ ಇರ್ತೀನಿ ನೀವು ಚೆಕ್ ಮಾಡಿ ಹೇಳಿರಿ ಅದ್ರೊಳಗೆ ಏನು ಬರ್ದಾರ ನನ್ನ ಕಡೆ ಅದ ಎಲ್ಲ ಡೀಟೇಲ್ ಪರಿಹಾರದ ವಿಚಾರದಲ್ಲಿ ಪರಿಹಾರದ ವಿಚಾರದಲ್ಲಿ ರಾಜ್ಯ ಸರ್ಕಾರಿ ಆಗಿದೆ ಅಂದ್ರೆ ಕಡಿಮೆ ಪರಿಹಾರ ಸಿಕ್ಕಿದ ಯಾವುದಕ್ಕೆ